Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಪ್ರೀತಮ್ ಪ್ಲಾನ್ ಫೇಲ್ ಆಯಿತು ಅಂತ ತುಂಬಾ ಕೋಪ ಮಾಡ್ಕೊಂಡಿರ್ತಾನೆ. ಏನು ಮಾಡೋದು, ಹೇಗಾದರೂ ಮಾಡಿ ವೇದಾಗೆ ನನ್ನ ತಾಳಿ ಕಟ್ಟಲೇಬೇಕು ಅಂತ ಹೊಸ ಪ್ಲಾನ್ ಕೂಡ ಮಾಡ್ತಾನೆ. ಅವ್ನು ಮಾಡೋದೆಲ್ಲ ನೋಡಿದ್ರು ಕೂಡ ವಿಕ್ರಮ್ಗೆ ಏನು ಮಾಡೋಕ್ಕಾಗ್ತಾರಲ್ಲ. ಏಕೆಂದ್ರೆ ಏನಾದರೂ ನಿಜ ಹೇಳಿದ್ರೆ ವೇದಾಗೆ ಏನು ಅಪಾಯ ಆಗುತ್ತೋ ಏನು ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಈ ಕಡೆ ಪ್ರೀತಮ್ ಪುರೋಹಿತರು ಕೂಡ ಕರ್ಕೊಂಡ್ ಬಂದು ಮತ್ತೆ ವೇದಾಗೆ ತಾಳಿ ಕಟ್ಟೋಕ್ ಕುಂತಿರ್ತಾನೆ. ಏನು ಅರಿದಿರೋ ನಾನು ಬೇತಾಳನ್ ಇಟ್ಕೊಂಡು ಎಷ್ಟು ನಾಟಕ ಆಡ್ತಾ ಇದ್ದಾನೆ ಇವನು, ನಾನು ಏನ್ ಮಾಡ್ಲಿ ಇವಾಗ ಅಂತ ವಿಕ್ರಮ್ ಯೋಚನೆ ಮಾಡ್ತಾ ಇರ್ತಾನೆ. ನೋಡಿ ಅಮ್ಮ, ದೇವರಿಗೆ ಕೈ ಮುಗ್ದು ಆ ತಾಳಿನ ಫಸ್ಟ್ ತೆಗೆದ್ಬಿಡಮ್ಮ ಅಂತ ಪುರೋಹಿತರು ಹೇಳ್ತಾರೆ. ಪ್ರೀತಮ್ ನೀವೇ ತೆಗೆದ್ಬಿಡಿ ಅಂತ ವೇದ ಹೇಳ್ತಾಳೆ. ಸರಿ ವೇದ ಆಯ್ತು ಅಂತ ಪ್ರೀತಮ್ ತಾಳಿ ತೆಗಿಲಿಕ್ಕೆ ಅಂತ ಹೋಗ್ತಾನೆ. ಅಷ್ಟ್ರಲ್ಲಿ ಅದನ್ನ ವೇದವತಿ ಮತ್ತೆ ಜಯ ಬಂದು ತಡೀತಾರೆ. ಇಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.